आपने ऐसा क्यों कर दिया?
मैं सारी उम्र ही नहीं था मोदी जी के सामने मैं अपने पाऊँ।
चौदह साल हो गए।
Narendra Modi ಪ್ರಧಾನಿಯಾಗೋದಕ್ಕೆ BJP ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿದ್ದಾರೆ. ಹಾಗೆ ಮೋದಿ ಅಭಿಮಾನಿಗಳು ಕೂಡ ಇದಕ್ಕಾಗಿ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ. ಇದರ ನಡುವೆ ಅನೇಕರು ಮೋದಿಗಾಗಿ ಅನೇಕ ಶಪಥಗಳನ್ನ ಮಾಡಿದ್ದಾರೆ, ವ್ರತಗಳನ್ನ ಕೈಗೊಂಡಿದ್ದಾರೆ, ದೇವಸ್ಥಾನದಲ್ಲಿ ಹರಕೆ ಕೂಡ ಹೊತ್ಕೊಂಡಿದ್ದಾರೆ, ಪೂಜೆ ಹೋಮ ಯಾಗಾದಿಗಳನ್ನ ಮಾಡಿದ್ದಾರೆ. ಇದರ ಪೈಕಿ ಮೋದಿ ಅಭಿಮಾನಿ ರಾಂಪಾಲ್ ಕಶ್ಯಪ್ ಕೂಡ ಹೌದು. ಮೋದಿಗಾಗಿ ಇವರು ಒಂದು ಶಪಥ ಮಾಡಿದ್ರು. ಅದೇನಂದ್ರೆ, ಮೋದಿ ಪ್ರಧಾನಿಯಾಗೋ ತನಕ ಚಪ್ಪಲಿ ಧರಿಸದೆ ಬರಿಗಾಲಲ್ಲೇ ಓಡಾಡ್ತೀನಿ ಅಂತ. ಕಳೆದ ಹದಿನಾಲ್ಕು ವರ್ಷಗಳಿಂದ ಕಶ್ಯಪ್ ಇದನ್ನೇ ಪಾಲಿಸ್ಕೊಂಡು ಬಂದಿದ್ದಾರೆ. ಈಗ ಪ್ರಧಾನಿ ಮೋದಿಯವರು ರಾಂಪಾಲ್ ಕಶ್ಯಪ್ ಅವರನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ಮೋದಿ ಅವರಿಗೆ ಹೊಸ ಶೂ ಕೊಡಿಸಿ ಧರಿಸಬೇಕು ಅಂತ ಸೂಚಿಸಿದ್ದಾರೆ. ಹಾಗೆ ಮೋದಿ ಕೈಯಾರೆ ಕೊಟ್ಟ ಶೂ ಧರಿಸಿದ ರಾಂಪಾಲ್ ತಮ್ಮ ಶಪಥವನ್ನ ಅಂತ್ಯಗೊಳಿಸಿದ್ದಾರೆ. ಹದಿನಾಲ್ಕು ವರ್ಷಗಳ ಹಿಂದೆ ಮೋದಿ ಪ್ರಧಾನಿಯಾಗಬೇಕು ಅಂತ ರಾಂಪಾಲ್ ಕಶ್ಯಪ್ ಅತಿ ದೊಡ್ಡ ಶಪಥ ಮಾಡಿದ್ರು. ಕಾಲಿಗೆ ಚಪ್ಪಲಿ ಧರಿಸದೆ ಬರಿಗಾಲಲ್ಲಿ ಓಡೋದಾಗಿ ಈ ಶಪಥ ಮಾಡಿದ್ದು. ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾದ್ರೂ ಕೂಡ ರಾಂಪಾಲ್ ಕಶ್ಯಪ್ ಶಪಥ ಹಾಗೆ ಮುಂದುವರೆದಿತ್ತು. ಮೋದಿ ಪ್ರಧಾನಿಯಾಗಿ ಮತ್ತಷ್ಟು ಕಾಲ ಆಡಳಿತ ನಡೆಸಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದು ರಾಂಪಾಲ್ ಮನದಾಸೆ. ಹೀಗಾಗಿ ಬರೀ ಕಾಲಲ್ಲೇ ಓಡಾಡ್ತಾ ಇದ್ದ ರಾಂಪಾಲ್ ಅವರನ್ನ ಮೋದಿಯವರು ಮೀಟ್ ಮಾಡಿದ್ದಾರೆ. ಇವರನ್ನ ನೋಡಿದ ತಕ್ಷಣ ಮೋದಿ ಕೇಳಿದ ಫಸ್ಟ್ ಕ್ವಶನ್ ಏನ್ ಗೊತ್ತಾ? ಯಾಕೆ ಈ ರೀತಿ ಮಾಡಿದ್ದೀರಾ, ನಿಮ್ಗೆ ನೀವು ಯಾಕೆ ಈ ರೀತಿ ಕಷ್ಟ ಕೊಟ್ಕೊಳ್ತೀರಾ ಅಂತ ಕೇಳಿದ್ದಾರೆ. ಒಂದು ಕ್ಷಣ ಏನ್ ಆನ್ಸರ್ ಕೊಡ್ಬೇಕು ಅನ್ನೋದೇ ರಾಂಪಾಲ್ ಕಶ್ಯಪ್ಗೆ ಗೊತ್ತಾಗೋದಿಲ್ಲ. ನೀವು ಪ್ರಧಾನಿ ಆಗ್ಬೇಕು, ಅಧಿಕಾರ ನಡೆಸಬೇಕು ಅನ್ನೋ ಹಂಬಲದಲ್ಲಿ ಈ ಶಪಥ ಮಾಡದೆ ನೀವು ಪ್ರಧಾನಿಯಾಗಬೇಕು ಅಂತ ರಾಂಪಾಲ್ ಕಶ್ಯಪ್ ಉತ್ತರ ಕೊಟ್ಟಿದ್ದಾರೆ. ರಾಂಪಾಲ್ ಕಶ್ಯಪ್ ಕೈ ಕುಲುಕಿ ಅವರನ್ನ ಮೋದಿ welcome ಮಾಡ್ತಾರೆ. ಸೋಫಾದಲ್ಲಿ ಕುತ್ಕೊಳ್ಳೋದಕ್ಕೆ ಹೇಳ್ತಾರೆ. ನೀವು ಇಷ್ಟು ದಿನ ಮಾಡಿದ ಶಪಥ ಬರಿಗಾಲಲ್ಲೇ ಓಡಾಡಿದೀರಾ, ಈಗ ನಿಮ್ಮ ಶಪಥವನ್ನ ನಾವು ಅಂತ್ಯಗೊಳಿಸ್ತಾ ಇದ್ದೀವಿ ಅಂತ ಹೇಳಿದ ಮೋದಿ ಹೊಸ ಶೂ ಕೊಟ್ಟಿದ್ದಾರೆ. ರಾಂಪಾಲ್ ಕಶ್ಯಪ್ ಕಾಲ ಬಳಿ ಶೂ ಇಟ್ಟು ಹಾಕೊಳ್ಬೇಕು ಅಂತ ಹೇಳಿದ್ದಾರೆ. ಪ್ರಧಾನಿಯೊಬ್ರು ತನ್ನ ಕಾಲ ಬಳಿ ಶೂ ಇಟ್ಟು ಧರಿಸಬೇಕು ಅಂತ ಸೂಚಿಸಿದ ಸಂತಸದಲ್ಲಿ ರಾಂಪಾಲ್ ಕಶ್ಯಪ್ ತಮ್ಮ ಶಪಥವನ್ನ ಅಂತ್ಯಗೊಳಿಸಿದ್ದಾರೆ. ಶಪಥ ಅಂತ್ಯಗೊಳಿಸಿದ ರಾಂಪಾಲ್ ಕಶ್ಯಪ್ ಜೊತೆ ಮೋದಿ ಕೆಲ ಹೊತ್ತು ಮಾತನಾಡಿದ್ದಾರೆ. ಮುಂದೆ ಈ ಥರ ಯಾವಾಗ್ಲೂ ಇಂತಹ ಶಪಥ ಮಾಡಬೇಡಿ ಅಂತ ಕೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಶಪಥ ನೀವು ಕೆಲಸದ ಮೂಲಕ ಮಾಡಬೇಕು, ಅಭಿವೃದ್ಧಿಗಾಗಿ, ನಿಮ್ಮ ಶ್ರೇಯೋಭಿವೃದ್ಧಿಗಾಗಿ ಪ್ರಗತಿ ಮಾಡಬೇಕು. ಈ ರೀತಿ ಕಠಿಣ ಶಪಥಗಳಿಂದ ದೇಹವನ್ನ ದಂಡಿಸಬಾರದು ಅಂತ ಮೋದಿ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೆ ಈ ರೀತಿ ಶಪಥ ಮಾಡೋದಿಲ್ಲ ಅಂತಾನೂ ರಾಂಪಾಲ್ ಕಶ್ಯಪ್ ಮೋದಿಗೆ ಮಾತು ಕೊಟ್ಟಿದ್ದಾರೆ.
भाई आपने ऐसा क्यों कर दिया?
नहीं, हमने स्वामी से चलाई।
अच्छा,
मैं बोला अच्छा मैं सारी उम्र ही रहेगा मोदी जी के सामने मैं अपने पाँव में जूते
चौदह साल हो गए।
हाँ,
तो आज हम तुमको जूता पहना रहे हैं, लेकिन बाद में फिर कभी ऐसा करना नहीं है, है?
नहीं नहीं
कभी नहीं। काम करना चाहिए, ऐसा क्यों कर रहे हो? अपने आप को कष्ट दे रहे हो। ठीक से आ गया?
पता नहीं,
हाँ, तो आप जूते पहनते रहना है।
मैंने सोचा भी नहीं था कि आपके दर्शन हो जाएंगे।
पक्का था आपके बर्थडे।
हाँ।